ಆತ್ಮೀಯರೇ, ಪ್ರೌಢಶಾಲಾ ಗಣಿತದ ಕೆಲವು ಪರಿಕಲ್ಪನೆಗಳನ್ನು ಬಳಸಿ ಕ್ಲೂ ಮಾಡಿಕೊಂಡು ಒಂದು ಗಣಿತದ ಪದಬಂಧವನ್ನು ನಾನು ತಯಾರಿಸಿದ್ದೇನೆ. ಅದರ ವಿಡಿಯೋವನ್ನು, ಅದನ್ನು ತುಂಬುವ ವಿಡಿಯೋವನ್ನು ಇಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಗಣಿತದ ಪದಬಂಧ ತುಂಬುವುದು. ನಾನು MS Ramesh Mattodu, ಸರ್ಕಾರಿ ಪ್ರೌಢಶಾಲೆ, ನಾಗತಿಹಳ್ಳಿ, ಹೊಸದುರ್ಗ ತಾಲೂಕು. ಇದು ಗಣಿತದ ಪದಬಂಧ 5 ಅಂತ ಹೆಸರು ಕೊಟ್ಟಿದ್ದೇನೆ. ಯಾಕೆಂದರೆ ನಾನು ಮಾಡಿರುವಂತಹ ಗಣಿತದ ಪದಬಂಧಗಳಲ್ಲಿ ಇದು ಐದನೆಯದು ಅಂತ. ಇಲ್ಲಿ ಬಾಕ್ಸ್ನಲ್ಲಿ 1, 2, 3, 4, 5, 6, 7, 8, 9, 10, 11 ಈ ಥರದ ಸಂಖ್ಯೆಗಳನ್ನು ಗುರುತಿಸಿರುವ ಬಾಕ್ಸ್ಗಳು ಮತ್ತು ಕೆಂಪು ಬಾಕ್ಸ್ಗಳು ಇವೆ. ಕೆಂಪು ಬಾಕ್ಸ್ಗಳಲ್ಲಿ ನಾವು ಈ ಕ್ಲೂಗಳಿಗೆ ಅನುಸಾರವಾಗಿ ಪದಗಳನ್ನು ತುಂಬಬೇಕಿದೆ. ಈಗ ಮೊದಲನೇ ಕ್ಲೂಗೆ ಬರೋಣ. ಮೊದಲನೇ ಕ್ಲೂ ಏನಂತ ಹೇಳ್ತಾ ಇದೆ ಅಂತ ಹೇಳಿದರೆ, ಸಮಾಂತರ ಶ್ರೇಣಿಯ ಪ್ರತಿ ಅನುಕ್ರಮ ಪದಗಳ ನಡುವಿನ ಅಂತರ, ಅದಕ್ಕೆ ಏನಂತ ಕರೀತಾರೆ ಅಂತ ಹೇಳಿ. 6 ಅಕ್ಷರ ಇರಬೇಕು ಆ ಪದದಲ್ಲಿ. ಜೊತೆಗೆ ಆ ಪದವನ್ನು ಒಂದನೇ ಬಾಕ್ಸ್ನಿಂದ ಶುರು ಮಾಡಿ ಮೇಲಿನಿಂದ ಕೆಳಕ್ಕೆ ತುಂಬಬೇಕು ಅಂತ. ಒಂದನೇ ಬಾಕ್ಸ್ನಿಂದ ಮೇಲಿನಿಂದ ಕೆಳಕ್ಕೆ 6 ಅಕ್ಷರಗಳ ಆ ಪದವನ್ನು ತುಂಬಬೇಕು. ಈಗ ಈ ಕ್ಲೂ ಪ್ರಕಾರ ನಮ್ಮ ಪದ ಏನಾಗುತ್ತೆ? ಕ್ಲೂ ಇನ್ನೊಂದ್ಸಲ ಓದ್ತೇನೆ. ಸಮಾಂತರ ಶ್ರೇಣಿಯ ಪ್ರತಿ ಅನುಕ್ರಮ ಪದಗಳ ನಡುವಿನ ಅಂತರ ಅಂತ ಹೇಳಿದರೆ ಅದು ಸಾಮಾನ್ಯ ವ್ಯತ್ಯಾಸ ಅಂತ ಪದ. ಈ ಪದವನ್ನು ನಾವು ಒಂದನೇ ಬಾಕ್ಸ್ನಿಂದ ಆರಂಭ ಮಾಡುವಂಥ ಸ್ಥಳಕ್ಕೆ ತಗೊಂಡೋಗೋಣ. ಒಂದನೇ ಬಾಕ್ಸ್ನಿಂದ ಮೇಲಿನಿಂದ ಕೆಳಕ್ಕೆ ಪದ ತುಂಬಿದ್ದೇವೆ. ಈಗ ಎರಡನೇ ಬಾಕ್ಸ್ನಿಂದ ನಾವು ಪದಗಳನ್ನು ತುಂಬಬೇಕಿದೆ. ಅದರ ಕ್ಲೂ ಓದೋಣ. ವಿಸ್ತೀರ್ಣ ಭಿನ್ನವಾದರೂ ತದ್ರೂಪು ಕಾಣುವ ಆಕೃತಿಗಳು ಡ್ಯಾಶ್ ಆಗಿರುತ್ತವೆ ಅಂತ ಹೇಳಿ ಅದರಲ್ಲಿ 4 ಅಕ್ಷರಗಳಿರಬೇಕು. ಎಡದಿಂದ ಬಲಕ್ಕೆ ಎರಡನೇ ಬಾಕ್ಸ್ನಿಂದ ಆರಂಭಿಸಿ ತುಂಬಬೇಕು. ಬೇರೆ ಬೇರೆ ವಿಸ್ತೀರ್ಣ ಇದ್ದರೂ ಕೂಡ ನೋಡಲಿಕ್ಕೆ ಒಂದೇ ಥರ ಕಾಣುವಂಥ ಆಕೃತಿಗಳು ಎಂಥ ಆಕೃತಿಗಳಾಗಿರ್ತವೆ ಅಂತ ಹೇಳಿದರೆ ಸಮರೂಪ ಆಕೃತಿಗಳಾಗಿರ್ತವೆ ಅಂತ ಉತ್ತರ ಇದೆ. ಅದನ್ನು ಎರಡನೇ ಬಾಕ್ಸ್ನಿಂದ ತುಂಬೋಣ. ಸಮರೂಪ ತುಂಬಿದ್ದೇವೆ. ಈಗ ಮೂರನೇ ಕ್ಲೂ ಮೇಲಿನಿಂದ ಕೆಳಕ್ಕೆ ಬರಬೇಕು. ಮೂರರಿಂದ ಆರಂಭಿಸಿ ಮೇಲಿನಿಂದ ಕೆಳಕ್ಕೆ ಬರಬೇಕು. 4 ಅಕ್ಷರಗಳು ಇರಬೇಕು. ಕ್ಲೂ ಏನಂತ ಇದೆ? ಎಣಿಸಲು ಸಾಧ್ಯವಿರುವುದು ಸೀಮಿತ ಆಗಿರುವುದು ಅಂತ ಅದರ ಅರ್ಥ. ಈ ಅರ್ಥ ಬರುವಂಥ ಪದ ಪ ಆ ಅಕ್ಷರದಿಂದ ಆರಂಭ ಆಗಬೇಕು, ನಾಲ್ಕು ಅಕ್ಷರಗಳಿಗೆ ಮುಗಿಬೇಕು. ಹಾಗಾದರೆ ಆ ಪದ ಏನು ಅಂತ ಹೇಳಿದರೆ ಪರಿ ಅಂತ ಆ ಪದ ಆಗಿದೆ. ಅದನ್ನು ಈಗ ತುಂಬೋಣ. ಪ ಸಿದ್ಧವಾಗಿದೆ. ನೆಕ್ಸ್ಟ್ ರಿ ಮಿ ಪರಿಮಿ ಅಂತ ತುಂಬಿದ್ದೇವೆ. ಈಗ ನಾಲ್ಕನೇ ಕ್ಲೂಗೆ ಹೋಗೋಣ. ನಾಲ್ಕನೇ ಕ್ಲೂ ಏನಂತ ಹೇಳುತ್ತೆ ಅಂತ ಹೇಳಿದರೆ, ಮೂರು ಪದಗಳು ಸಮಾಂತರ ಶ್ರೇಣಿಯಲ್ಲಿದ್ದರೆ ಮಧ್ಯದ ಪದಕ್ಕೆ ಏನಂತ ಕರೀತಾರೆ? ಅದು ಎರಡಕ್ಷರ ಪದ ಆಗಿದೆ. ನಾಲ್ಕನೇ ಬಾಕ್ಸ್ನಿಂದ ಆರಂಭ ಮಾಡಬೇಕು, ಎಡದಿಂದ ಬಲಕ್ಕೆ ತುಂಬಬೇಕು. ನಾಲ್ಕರಿಂದ ಆರಂಭ ಮಾಡಿ ಎಡದಿಂದ ಬಲಕ್ಕೆ ತುಂಬಬೇಕು, ಎರಡಕ್ಷರ ಇರಬೇಕು. ಈಗಾಗಲೇ ಮಾ ಅಂತ ಒಂದು ಅಕ್ಷರ ನಮಗೆ ಸಿದ್ಧವಾಗಿದೆ. ಹಾಗಾದರೆ ನಮಗೆ ಬೇಕಾಗಿರೋದು ಒಂದೇ ಒಂದು ಅಕ್ಷರ. ಈ ಕ್ಲೂ ಪ್ರಕಾರ ಆ ಪದ ಏನಾಗಿದೆ ಅಂತ ಹೇಳಿದ್ರೆ ಮಾಧ್ಯ ಅಂತ. ಮೂರು ಪದಗಳು ಸಮಾಂತರ ಶ್ರೇಣಿಯಲ್ಲಿದ್ದರೆ ಮಧ್ಯದ ಪದವನ್ನು ನಾವು ಮಾಧ್ಯ ಅಂತ ಕರಿತೀವಿ. ಹಾಗಾದರೆ ಧ್ಯಾ ಅಕ್ಷರ ಬೇಕಾಗಿದೆ, ತುಂಬೋಣ. ಆಯಿತು. ಈಗ ಮುಂದಿನ ಕ್ಲೂ, ಐದನೇ ಕ್ಲೂ, ಅದು ಒಂದನ್ನೊಂದು ಛೇದಿಸುವ ರೇಖೆಗಳ ಸಮೀಕರಣಗಳ ಪರಿಹಾರಗಳು ಡ್ಯಾಶ್ ವಾಗಿರ್ತವೆ ಅಂತ. ಮೂರು ಅಕ್ಷರ ಇರುವಂಥ ಪದ ಐದನೇ ಬಾಕ್ಸ್ನಿಂದ ಆರಂಭ ಮಾಡಿ ಮೂರು ಅಕ್ಷರಗಳ ಪದಗಳನ್ನು ಎಡದಿಂದ ಬಲಕ್ಕೆ ತುಂಬಬೇಕು ಅಂತ ಹೇಳ್ತಿದೆ. ನಮಗಾಗಲೇ ಕೊನೆಯ ಅಕ್ಷರ ಸಿದ್ಧವಾಗಿದೆ. ಆದ್ದರಿಂದ ಒಂದನ್ನೊಂದು ಛೇದಿಸುವ ರೇಖೆಗಳ ಸಮೀಕರಣಗಳ ಪರಿಹಾರಗಳು ಡ್ಯಾಶ್ ಆಗಿರ್ತವೆ, ಅಂದರೆ ಅನನ್ಯವಾಗಿರ್ತವೆ ಅಂತ ಪದ ಇದೆ. ಅಂದರೆ ಒಂದೇ ಒಂದಿರುತ್ತದೆ ಅಂತ ಅದರ ಅರ್ಥ. ಅದರಿಂದ ನಮಗೆ ಬೇಕಾಗಿರೋ ಪದ ಅನನ್ಯ. ಅದರಿಂದ ಐದನೇ ಬಾಕ್ಸ್ನಿಂದ ಪದವನ್ನು ತುಂಬೋಣ. ಅ ನ ಈ ಕಡೆ ಅನನ್ಯ ಪದ ತುಂಬಿದ್ದೇವೆ. ಈಗ ಆರನೇ ಕ್ಲೂಗೆ ಬಂದರೆ ಮೇಲಿನಿಂದ ಕೆಳಕ್ಕೆ, ಆರರಿಂದ ಆರಂಭಿಸಿ ಮೇಲಿನಿಂದ ಕೆಳಕ್ಕೆ ನಾಲ್ಕು ಅಕ್ಷರಗಳಿರುವಂಥ ಕ್ಲೂ ಇದು. ಆ ಪದ ಏನು? ಮೊದಲು ಕ್ಲೂ ಅವುಗಳಿಂದಾದ ಕಂಸದಿಂದ ಆವೃತವಾದಂಥ ಪ್ರದೇಶ, ಅದಕ್ಕೆ ಡ್ಯಾಶ್ ಖಂಡ ಅಂತ ಕರೀತಾರೆ. ಅಂದರೆ ಒಂದು ವೃತ್ತದಲ್ಲಿ ಎರಡು ತ್ರಿಜ್ಯಗಳುಗಳ ನಡುವೆ ಉಂಟಾಗಿರುವಂಥ ಆವೃತದ ವೃತ್ತ ಪ್ರದೇಶದ ಹೆಸರು ಏನು ಅಂತ ಕೇಳ್ತಾ ಇದ್ದಾರೆ.
ನಮಗೆ ಗೊತ್ತಿರುವಂತೆ ಎರಡು ತ್ರಿಜ್ಯಗಳ ನಡುವೆ ಮತ್ತು ಕಂಸದಿಂದ ಉಂಟಾದಂಥ ವೃತ್ತದ ಪ್ರದೇಶಕ್ಕೆ ತ್ರಿಜ್ಯಾಂತರ ಖಂಡ ಅಂತ ಕರಿತೀವಿ. ಹಾಗಾದರೆ ಆ ಪದ 6ರಿಂದ ಪ್ರಾರಂಭಿಸಿದರೆ ತ್ರಿಜ್ಯಾಂತರ ಅಂತಾಗುತ್ತೆ. ಮುಂದಕ್ಕೆ ಖಂಡ ಇಲ್ಲಿ ಸಿದ್ಧವಾಗಿದೆ. ಆದ್ದರಿಂದ ನಮಗೆ ಬೇಕಾಗಿದ್ದಂಥ ಪದ ತ್ರಿಜ್ಯಾಂತರ ಅಂತ ಬರೆದಿದ್ದೇವೆ. ಈಗ ಏಳನೇ ಕ್ಲೂಗೆ ಹೋಗ್ತಾ ಇದ್ದೀನಿ. ಏಳನೇ ಕ್ಲೂ 7ರಿಂದ ಆರಂಭಿಸಿ ಎಡದಿಂದ ಬಲಕ್ಕೆ ತುಂಬಬೇಕು. ಮೂರಕ್ಷರ ಅಂತ ಹೇಳಿದರೆ ನಾವು ಈ ಪಟ್ಟಿನಲ್ಲಿ ನೋಡಿದರೆ ಮೊದಲನೇ ಅಕ್ಷರ ಜ, ಕೊನೆ ಅಕ್ಷರ ತಿ ಸಿದ್ಧವಾಗಿದೆ. ಇಲ್ಲಿ ನಮಗೆ ಬೇಕಾಗಿರುವುದು ಮಧ್ಯದಲ್ಲಿ ಒಂದೇ ಒಂದು ಅಕ್ಷರ. ಕ್ಲೂ ಓದೋಣ. ರೇಖಾಗಣಿತಕ್ಕೆ ಇನ್ನೊಂದು ಹೆಸರು, ಮೂರಕ್ಷರ ಇರಬೇಕು. ಅದಕ್ಕೆ ಜ್ಯಾಮಿತಿ ಅಂತ ನಮಗೆ ಉತ್ತರ ಗೊತ್ತಿರೋದ್ರಿಂದ ಜ ಸಿದ್ಧವಾಗಿದೆ, ತಿ ಸಿದ್ಧವಾಗಿದೆ, ಮಧ್ಯದಲ್ಲಿ ಬರೋ ಅಕ್ಷರ ಮಿ. ಆದ್ದರಿಂದ ಜ್ಯಾಮಿತಿ ಅನ್ನೋ ಪದನ ನಾವು ತುಂಬಿದ್ದೇವೆ. ಎಂಟನೇ ಕ್ಲೂಗೆ ಬಂದರೆ ಮೇಲಿನಿಂದ ಕೆಳಕ್ಕೆ ಅಂತ ಹೇಳ್ತದೆ. ಎಂಟನೇ ಮೇಲಿನಿಂದ ಕೆಳಕ್ಕೆ, ಅದರ ಕ್ಲೂ ಈ ರೀತಿ ಇದೆ. 0ಯಿಂದ 9ರವರೆಗಿನ 10 ಅಂಕೆಗಳನ್ನು ಬಳಸುವ ಸಂಖ್ಯಾ ಪದ್ಧತಿಗೆ ಏನಂತ ಕರೀತಾರೆ? 4 ಅಕ್ಷರಗಳ ಪದ. 0ಯಿಂದ 9ರವರೆಗೆ 10 ಅಂಕೆ ಆಗ್ತವೆ. ಅವುಗಳನ್ನು ಬಳಸುವ ಸಂಖ್ಯಾ ಪದ್ಧತಿ ಹೆಸರು ದಶಮಾಂಶ ಪದ್ಧತಿ ಅಂತ. ಅದರಿಂದ ತುಂಬೋಣ ದಶಮಾಂಶ ಪದ್ಧತಿ ಮೇಲಿಂದ ಕೆಳಕ್ಕೆ ಎಂಟನೇ ಕ್ಲೂ ಪ್ರಕಾರ ಎಂಟನೇ ಬಾಕ್ಸ್ನಿಂದ ತುಂಬಿದ್ದೇವೆ. ಈಗ ಒಂಬತ್ತನೇ ಕ್ಲೂಗೆ ಬಂದಿದ್ದೇನೆ. ಒಂಬತ್ತನೇ ಕ್ಲೂ ಅಂತಂದರೆ 9 ಬಾಕ್ಸ್ನಿಂದ ಎಡದಿಂದ ಬಲಕ್ಕೆ ತುಂಬ್ರಿ ಅಂತ ಹೇಳ್ತದೆ. ಅದರಲ್ಲಿ 6 ಅಕ್ಷರಗಳು ಇದ್ದಾವೆ. ಕ್ಲೂ ಓದೋಣ. ಒಂದು ಸಂಖ್ಯಾ ಸಾಲಿನಲ್ಲಿ ಪ್ರತಿ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರವಾಗಿದ್ದರೆ ಆ ಸಂಖ್ಯಾ ಸಾಲನ್ನು ಡ್ಯಾಶ್ ಅನ್ನುವರು. ಸಂಖ್ಯಾ ಸಾಲನ್ನು ಅವುಗಳ ಅಲ್ಲಿರುವಂತಹ ಸಂಖ್ಯೆಗಳ ನಡುವೆ ವ್ಯತ್ಯಾಸ ಸ್ಥಿರವಾಗಿದ್ದರೆ ಏನಂತ ಕರೀತಾರೆ ಅನ್ನೋದು ಪದ. ಇಲ್ಲಿ ಸಾ ಅಕ್ಷರ ರೆಡಿ ಇದೆ, ಇಲ್ಲೊಂದು ರಾ ಅಕ್ಷರ ರೆಡಿ ಇದೆ. ಹಾಗಾದರೆ ಪದ ಏನಾಗಿರಬಹುದು ಅಂತ ಹೇಳಿದರೆ ಸಮಾಂತರ ಶ್ರೇಢಿ ಅಂತ ಆಗುತ್ತೆ. ಸಮಾಂತರ ಶ್ರೇಢಿ ಅನ್ನುವ ಪದವನ್ನು ತುಂಬಣಿಗ. ಸಮಾಂತರ ಶ್ರೇಢಿ. ಒಂಬತ್ತನೇ ಕ್ಲೂವನ್ನು ನಾವು ಮುಗಿಸಿದ್ದೇವೆ. 10ನೇ ಎಡದಿಂದ ಬಲಕ್ಕೆ ಅಂತ ಈ ಆರೋ ಮಾರ್ಕ್ ಹೇಳ್ತಾ ಇದೆ. ಅಲ್ಲಿ ನಾವು ತುಂಬಬೇಕಾಗಿರೋದು ಎರಡೇ ಅಕ್ಷರಗಳು. ನೋಡ್ರಿ, 10ರಲ್ಲಿ ಎರಡೇ ಅಕ್ಷರ ತುಂಬಬೇಕಾಗಿದೆ. ಈಗಾಗಲೇ ಒಂದು ಅಕ್ಷರ ನಮಗೆ ಬಂದೋಗ್ಬಿಟ್ಟಿದೆ, ಇನ್ನೊಂದು ಅಕ್ಷರ ಬೇಕು. ಶಾ ಪಕ್ಕದಾಗಿ ಯಾವ ಅಕ್ಷರ ಬೇಕು ಅಂತ ಈ ಕ್ಲೂ ಹೇಳುತ್ತೆ. 100 ಎನ್ನುವುದಕ್ಕೆ ಈ ಪದವನ್ನೂ ಬಳಸುವರು ಅಂತ. 100 ಅನ್ನೋದಕ್ಕೆ ಇನ್ನೊಂದು ಹೆಸರು ಶತ ಅಂತ ಇರೋದ್ರಿಂದ ನಾವು ತಾ ಅಕ್ಷರನ ತುಂಬೋಣ.
ಈಗ 11ನೇದು ಎಡದಿಂದ ಬಲಕ್ಕೆ ಅಂತ ಹೇಳ್ತಿದ್ದಾರೆ. 11ನೇದು ಎಡದಿಂದ ಬಲಕ್ಕೆ ಅಂದರೆ 4 ಅಕ್ಷರ ಬೇಕಾಗಿದೆ. ಅದರ ಕ್ಲೂ ಏನು ಅಂತ ಹೇಳಿದರೆ ಏರಿಕೆ ಕ್ರಮಕ್ಕೆ ಪರ್ಯಾಯ ಪದ ಕ್ರಮ ಆಗಿದೆ ಅಂತ. ಏರಿಕೆ ಕ್ರಮಕ್ಕೆ ಇನ್ನೊಂದು ಪದ ಇದೆ, ಅದರ ಹೆಸರು ಏನು ಅಂತ ಕೇಳಿದರೆ ಅದರ ಹೆಸರೇನು 4 ಅಕ್ಷರ ಇರಬೇಕು ಅಂತ ಹೇಳಿದ್ರೆ ಆರೋಹಣ ಅಂತ ಆಗುತ್ತೆ. ಆರೋಹಣ ಪದ, ಆರೋಹಣ ಕ್ರಮ, ಅದು ಆರೋಹಣ ಅಷ್ಟೇ ನಾವಿಲ್ಲಿ ಬರಿಬೇಕಾಗಿದೆ. ಅದರಿಂದ ಬರೆಯೋಣ, ಆರೋಹಣ ಬರ್ದಿ. ಇಡೀ ನಮ್ಮ ಗಣಿತದ ಪದಬಂಧದಲ್ಲಿ ಇಲ್ಲಿ ಒಂದೇ ಒಂದು ಅಕ್ಷರ, ಆ ಅಕ್ಷರಕ್ಕೆ ಸಂಬಂಧಪಟ್ಟಂತ ಕ್ಲೂ 11ರಲ್ಲಿ ಇದೆ. ಅದು ಏನಂತ ಹೇಳ್ತಿದೆ, 11 ಅಂದರೆ ಆ ಅಕ್ಷರ ರೆಡಿ ಇದೆ, ಕೊನೆಗೆ ತ ಅಕ್ಷರ ರೆಡಿ ಇದೆ, ಮೂರಕ್ಷರದ ಪದ ಆಗಿರಬೇಕು. ಅದರ ಕ್ಲೂ ಹೇಗಿದೆ ಅಂತ ಹೇಳಿದರೆ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ ಇರುವ ಹಾಗೂ 4 ಲಂಬಕೋನಗಳು ಇರುವ ಚತುರ್ಭುಜ ಯಾವುದು ಅಂತ. ಇದಕ್ಕೆ ನಾವು ಇಲ್ಲಿರೋ ಎರಡು ಅಕ್ಷರಗಳನ್ನು ನೋಡಿದರೆ ನಮಗೆ ಉತ್ತರ ಸಲೀಸಾಗಿ ಗೊತ್ತಾಗುತ್ತೆ. ಅದೇನಪ್ಪ ಅಂತೇಳಿದ್ರೆ ಆಯತ ಅಂತ. ಆಯತನ ಕೆಳಗಡೆಯಿಂದ ಮೇಲಕ್ಕೆ ತುಂಬಬೇಕಾಗಿರೋದ್ರಿಂದ ಕೆಳಗಡೆ ಆ ರೆಡಿ ಇದೆ, ಕೊನೆಗೆ ತಾ ರೆಡಿ ಇದೆ, ಮಧ್ಯದಲ್ಲಿ ಯಾ ಬೇಕಾಗಿದೆ, ಯಾ ಒಂದನ್ನು ಮಾತ್ರ ತುಂಬೋಣ. ಆತ್ಮೀಯರೇ, ಇದು ಒಂದು ಉದಾಹರಣೆ. ಈ ಪತ್ರಿಕೆಗಳಲ್ಲಿ, ವಾರಪತ್ರಿಕೆಗಳಲ್ಲಿ ಕನ್ನಡದ ಅಥವಾ ಇಂಗ್ಲೀಷ್ನ ಪಜಲ್ ಅಂತ ಏನು ಪದಬಂಧಗಳು ಅಂತ ಬರ್ತವಲ್ಲ, ಅದಕ್ಕೆ ಗಣಿತದಲ್ಲಿ ಪದಬಂಧವನ್ನು ನಾವು ಹೇಗೆ ತುಂಬಬಹುದು ಅನ್ನೋದಕ್ಕೆ ನಾನು ಇದೊಂದು ಉದಾಹರಣೆಯನ್ನು ರಚಿಸಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ.